ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಅವ್ಯಕ್ತ್ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ತೊಂಬತ್ತೊಂಬತ್ತು. ಹೊಸ ವರ್ಷದಲ್ಲಿ ತಮ್ಮ ಚಲನೆ ಹಾಗೂ ಚೆಹರೆಯಿಂದ ಫರಿಷ್ಠಾ ಸ್ವರೂಪದ ಪ್ರತ್ಯಕ್ಷತೆ ಮಾಡಿ. ಇಂದು ಬಾಪ್ದಾದರವರು ತಮ್ಮ ಪರಮಾತ್ಮ ಪಾಲನೆಯ ಅಧಿಕಾರಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದರು. ಎಷ್ಟು ಭಾಗ್ಯವಂತರಾಗಿದ್ದೀರಿ! ಯಾರು ಸ್ವಯಂ ಭಗವಂತನ ಪಾಲನೆಯಲ್ಲಿ ಬೆಳೆಯುತ್ತಿದ್ದಾರೆ. ಪ್ರಪಂಚದವರು ಹೇಳ್ತಾರೆ ನಮ್ಮನ್ನು ಪರಮಾತ್ಮ ಪಾಲನೆ ಮಾಡ್ತಿದ್ದಾರೆ. ಆದರೆ ತಾವು ಕೆಲವೇ ವಿಶೇಷ ಆತ್ಮರು ಪ್ರಾಕ್ಟಿಕಲ್ನಲ್ಲಿ ಬೆಳೀತಿದ್ದೀರಿ. ಪರಮಾತ್ಮ ಪಾಲನೆ ಇದೆ, ಪರಮಾತ್ಮ ಶ್ರೀಮತವಿದೆ, ಅದೇ ಶ್ರೀಮತದ ಮೇಲೆ ನಡೆಯುತ್ತಿದ್ದೀರಿ, ಬೆಳೀತಿದ್ದೀರಿ. ಈ ರೀತಿ ತಮ್ಮನ್ನು ತಾವು ವಿಶೇಷ ಆತ್ಮರು ಎಂದು ಅನುಭವ ಮಾಡ್ತೀರಾ? ತಮ್ಮ ಮಹಾನತೆಯನ್ನು ತಿಳಿದುಕೊಂಡಿದ್ದೀರಾ? ವರ್ತಮಾನ ಸಮಯವಂತೂ ಬ್ರಾಹ್ಮಣ ಆತ್ಮರು ಮಹಾನಾಗಿದ್ದೀರಿ ಹಾಗೂ ಭವಿಷ್ಯದಲ್ಲಿ ಸರ್ವಶ್ರೇಷ್ಠ ಮಹಾನಾಗಿದ್ದೀರಿ. ದ್ವಾಪರದಲ್ಲಿಯೂ ಸಹ ತಮ್ಮ ಜಡಚಿತ್ರಗಳು ಇಷ್ಟು ಮಹಾನಾಗಿರ್ತದೆ. ಯಾರೇ ನಿಮ್ಮ ಚಿತ್ರದ ಮುಂದೆ ಹೋದರೆ ನಮನ ಮಾಡ್ತಾರೆ. ನಿಮ್ಮ ಮಹಾನತೆ ಎಷ್ಟಿದೆ! ಇಂದಿನ ದಿನದವರೆಗೂ ಯಾವುದೇ ಆತ್ಮರನ್ನು ದೇವತೆಯಂತೆ ತಯಾರಿಸಿದರೆ, ಲಕ್ಷ್ಮೀನಾರಾಯಣರನ್ನಾಗಿ ಮಾಡಿದರೆ, ಶ್ರೀರಾಮನನ್ನಾಗಿ ಮಾಡಿದರೆ, ಎಲ್ಲಿಯವರೆಗೆ ಆ ಆತ್ಮ ದೇವತೆಯ ಪಾತ್ರವನ್ನು ಅಭಿನಯಿಸ್ತದೆ, ಅವರು ಸಾಧಾರಣ ಮನುಷ್ಯರು ಎಂದು ಗೊತ್ತಿದ್ದರೂ ಸಹ ಯಾವಾಗ ದೇವತಾ ರೂಪ ಧಾರಣೆ ಮಾಡಿದ್ದಾಗ ಆ ಸಾಧಾರಣ ಆತ್ಮವನ್ನು ಸಹ ನಮನ ಮಾಡ್ತಾರೆ. ನಿಮ್ಮ ರೂಪದ ಮಹಾನತೆಯಂತೂ ಇದೆ, ಆದರೆ ನಾಮಧಾರಿ ಆತ್ಮರನ್ನು ಸಹ ಮಹಾನೆಂದು ತಿಳಿತಾರೆ. ಈ ರೀತಿ ಮಹಾನತೆಯ ಅನುಭವ ಮಾಡ್ತೀರಾ? ಒಪ್ಪಿಕೊಂಡಿದ್ದೀರಾ? ತಿಳಿದಿದ್ದೀರಾ? ಅಥವಾ ಇಮರ್ಜ್ ರೂಪದಲ್ಲಿ ತಮ್ಮನ್ನು ತಾವು ಅನುಭವ ಮಾಡ್ತೀರಾ? ಏಕೆಂದರೆ ಮೂಲ ಆಧಾರವಾಗಿದೆ ಅನುಭವ ಮಾಡೋದು. ಬಾಪ್ತಾದರವರು ಎಲ್ಲ ಮಕ್ಕಳನ್ನು ಅನುಭವಿ ಮೂರ್ತರನ್ನಾಗಿ ಮಾಡ್ತಾರೆ. ಕೇವಲ ಕೇಳುವವರು ಹಾಗೂ ತಿಳಿದುಕೊಳ್ಳೋರಲ್ಲ.
ಅನುಭವ ಪ್ರತಿಯೊಬ್ಬರ ಚೆಹರೆಯಿಂದ, ಚಲನೆಯಿಂದ ತಿಳಿಯುತ್ತದೆ. ಚಲನೆಯಿಂದ ಅವರ ಸ್ಥಿತಿ ತಿಳಿಯುತ್ತದೆ. ಹಾಗಾದರೆ ಯೋಚಿಸಿ, ತಮ್ಮ ಚಲನೆ ಹೇಗಿರಬೇಕು? ಬ್ರಾಹ್ಮಣರ ಚಲನೆ ಇದೆಯೇ? ಬ್ರಾಹ್ಮಣ ಅರ್ಥ ಸದಾ ಸಂಪನ್ನ ಆತ್ಮ, ಶಕ್ತಿಗಳಿಂದಲೂ ಸಂಪನ್ನ, ಗುಣಗಳಿಂದಲೂ ಸಂಪನ್ನ. ಈ ರೀತಿ ಚಲನೆ ಇದೆಯೇ? ನಿಮ್ಮ ಚೆಹರೆ ಕಾಣಿಸ್ತದೆ, ಇವರು ಸಾಧಾರಣವಾಗಿದ್ದರೂ ಸಹ ಅಲೌಕಿಕರಾಗಿದ್ದಾರೆ. ನಿಮ್ಮೆಲ್ಲರ ದೃಷ್ಟಿ, ವೃತ್ತಿ, ವೈಬ್ರೇಷನ್ ಅಲೌಕಿಕ ಅನುಭವ ಮಾಡಿಸುತ್ತದೆಯೇ? ಕೊನೆಯ ಜನ್ಮದವರೆಗೂ ನಿಮ್ಮ ದಿವ್ಯತೆ, ಮಹಾನತೆ ಜಡಚಿತ್ರಗಳಿಂದಲೂ ಸಹ ಅನುಭವ ಮಾಡ್ತಾರೆ ಎಂದ ಮೇಲೆ ವರ್ತಮಾನ ಸಮಯ ಚೈತನ್ಯ ಶ್ರೇಷ್ಠ ಆತ್ಮಗಳ ಮೂಲಕ ಅನುಭವವಾಗುತ್ತದೆಯೇ? ಜಡಚಿತ್ರಗಳಂತೂ ನಿಮ್ಮದೇ ಅಲ್ಲವೇ? ಅಮೃತ ವೇಳೆಯಿಂದ ಹಿಡಿದು ಪ್ರತಿಯೊಂದು ಚಲನೆಯನ್ನು ಪರಿಶೀಲಿಸಿಕೊಳ್ಳಿ. ತಮ್ಮ ದೃಷ್ಟಿ ಅಲೌಕಿಕವಾಗಿದೆಯೇ? ಚೆಹರೆಯ ಫೋಸ್ ಸದಾ ಹರ್ಷಿತವಾಗಿದೆಯೇ? ಏಕರಸ ಅಲೌಕಿಕವಾಗಿದೆಯೇ? ಅಥವಾ ಸಮಯ ಪ್ರತಿ ಸಮಯ ಬದಲಾಗ್ತಾ ಇರ್ತದೆಯೇ? ಕೇವಲ ಯೋಗದಲ್ಲಿ ಕುಳಿತ ಸಮಯ ಅಥವಾ ಯಾವುದಾದರೂ ವಿಶೇಷ ಸೇವೆಯ ಸಮಯ ಅಲೌಕಿಕ ಸ್ಮೃತಿ ಹಾಗೂ ವೃತ್ತಿ ಇರುತ್ತದೆಯೇ? ಅಥವಾ ಸಾಧಾರಣ ಕಾರ್ಯ ಮಾಡುತ್ತಾ ಸಹ ಚೆಹರೆ ಹಾಗೂ ಚಲ ಚಲನೆ ವಿಶೇಷವಾಗಿರುತ್ತದೆಯೇ? ಯಾರೇ ನಿಮ್ಮನ್ನು ನೋಡಿದರೆ ಕೆಲಸ ಕಾರ್ಯದಲ್ಲಿ ವ್ಯಸ್ತರಾಗಿದ್ದರೂ, ಯಾವುದೇ ಏರುಪೇರಿನ ಮಾತಿನಲ್ಲಿದ್ದರೂ ಸಹ ತಮ್ಮನ್ನು ಅಲೌಕಿಕ ಎಂದುಕೊಳ್ತಾರೆಯೇ? ಚೆಕ್ ಮಾಡಿ. ಮಾತು, ಚಲನೆ, ಚೆಹರೆ ಸಾಧಾರಣ ಕಾರ್ಯದಲ್ಲಿಯೂ ಭಿನ್ನ ಹಾಗೂ ಪ್ರಿಯ ಅನುಭವವಾಗುತ್ತದೆಯೇ? ಯಾವುದೇ ಸಮಯ ಇದ್ದಕ್ಕಿದ್ದಂತೆ ಯಾವುದೇ ಆತ್ಮ ನಿಮ್ಮ ಸಮ್ಮುಖದಲ್ಲಿ ಬಂದರೆ ನಿಮ್ಮ ಪ್ರಕಂಪನಗಳಿಂದ, ಚಲನೆ, ಮಾತಿನಿಂದ ಇವರು ಅಲೌಕಿಕ ಫರಿಷ್ಠೆಗಳಾಗಿದ್ದಾರೆ ಎಂದು ತಿಳಿಯುತ್ತದೆಯೇ? ಏಕೆಂದರೆ ಇಂದಿನ ದಿನ ಸಂಗಮದ ದಿನವಾಗಿದೆ. ಹಳೆಯದ್ದು ಹೋಗುತ್ತಿದೆ, ಹೊಸದು ಬರ್ತಿದೆ. ಅಂದಮೇಲೆ ಯಾವ ನವೀನತೆ ವಿಶ್ವದ ಎದುರು ಕಾಣಿಸಬೇಕು? ಅಂತರಾಳದಲ್ಲಿ ನೆನಪಿರ್ತದೆ ಅಥವಾ ತಿಳಿದುಕೊಳ್ಳುವುದು ಅದು ಬೇರೆ ಮಾತಾಗಿದೆ. ಆದರೆ ಸ್ಥಾಪನೆಯ ಸಮಯವನ್ನು ಯೋಚಿಸಿ. ಎಷ್ಟು ಸ್ಥಾಪನೆಯ ಸಮಯ ಕಳೆದು ಹೋಯಿತು? ಕಳೆದು ಹೋದ ಸಮಯ ಪ್ರಮಾಣ ಬಾಕಿ ಎಷ್ಟು ಸ್ವಲ್ಪ ಸಮಯ ಉಳಿದುಕೊಂಡಿದೆ? ಯಾವ ಅನುಭವ ಆಗಬೇಕಾಗಿದೆ? ಬಾಪ್ದಾದರವರು ತಿಳಿದಿದ್ದಾರೆ, ಬಹಳ ಒಳ್ಳೆ ಪುರುಷಾರ್ಥಿ ಪುರುಷಾರ್ಥವನ್ನು ಮಾಡ್ತಿದ್ದಾರೆ, ಹಾರುತ್ತಲೂ ಇದ್ದಾರೆ. ಆದರೆ ಬಾಪ್ದಾದರವರು ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನವೀನತೆಯನ್ನು ನೋಡಲು ಬಯಸ್ತಾರೆ. ಎಲ್ಲರೂ ಚೆನ್ನಾಗಿದ್ದೀರಿ, ವಿಶೇಷವಾಗಿದ್ದೀರಿ, ಮಹಾನಾಗಿದ್ದೀರಿ. ಆದರೆ ತಂದೆಯ ಪ್ರತ್ಯಕ್ಷತೆಯ ಆಧಾರವಾಗಿದೆ. ಸಾಧಾರಣ ಕಾರ್ಯದಲ್ಲಿದ್ದರೂ ಸಹ ಫರಿಷ್ಠೆಗಳ ಚಲನೆ ಹಾಗೂ ಸ್ಥಿತಿ ಇರಲಿ. ಮಾತು ಈ ರೀತಿ ಇತ್ತು, ಕೆಲಸ ಈ ರೀತಿ ಇತ್ತು, ಪರಿಸ್ಥಿತಿ ಹೀಗಿತ್ತು, ಸಮಸ್ಯೆ ಹಾಗಿತ್ತು, ಹಾಗಾಗಿ ಸಾಧಾರಣತೆ ಬಂದಿದೆ ಬಂದಿದೆ. ಬಾಪ್ದಾದರವರು ಇದನ್ನು ನೋಡಲು ಬಯಸೋದಿಲ್ಲ. ಫರಿಷ್ಠೆಗಳ ಸ್ವರೂಪ ಎಂದರೆ ಸ್ಮೃತಿ ಸ್ವರೂಪದಲ್ಲಿದ್ದೀರಿ, ಸಾಕಾರ ಸ್ವರೂಪದಲ್ಲಿದ್ದೀರಿ. ಕೇವಲ ತಿಳಿದುಕೊಳ್ಳುವರಲ್ಲ, ಸ್ಮೃತಿಯವರೆಗೂ ಅಲ್ಲ.
ಸ್ವರೂಪದಲ್ಲಿ ಇರಲಿ. ಇಂಥ ಪರಿವರ್ತನೆ ಯಾವುದೇ ಸಮಯದಲ್ಲಿ ಯಾವುದೇ ಸ್ಥಿತಿಯಲ್ಲಿಯೂ ಸಹ ಅಲೌಕಿಕ ಸ್ವರೂಪದ ಅನುಭವವಾಗಲಿ. ಈ ರೀತಿ ಇದ್ದರೆ ಅಥವಾ ಸ್ವಲ್ಪ ಬದಲಾಗುತ್ತದೆಯೇ? ಎಂತಹ ಮಾತು ಅಂತಹ ತಮ್ಮ ಸ್ವರೂಪವನ್ನಾಗಿ ಮಾಡಿಕೊಳ್ಳಬೇಡಿ. ಮಾತುಗಳು ನಿಮ್ಮನ್ನೇಕೆ ಬದಲಾಯಿಸಬೇಕು? ನೀವು ಮಾತನ್ನು ಬದಲಾಯಿಸಿ. ಮಾತು ನಿಮ್ಮನ್ನು ಬದಲಾಯಿಸಬೇಕೇ ಅಥವಾ ನೀವು ಮಾತನ್ನು ಬದಲಾಯಿಸುತ್ತೀರಾ? ಯಾವುದನ್ನು ಪರಿವರ್ತನೆ ಎಂದು ಹೇಳೋದು? ಪ್ರಾಕ್ಟಿಕಲ್ ಜೀವನದ ಸ್ಯಾಂಪಲ್ ಯಾವುದಕ್ಕೆ ಹೇಳಲಾಗ್ತದೆ? ಎಂತಹ ಸಮಯ, ಎಂತಹ ಪರಿಸ್ಥಿತಿ, ಅಂತಹ ಸ್ವರೂಪವಾಗುವುದು. ಇದಂತೂ ಸಾಧಾರಣ ಮನುಷ್ಯರು ಸಹ ಮಾಡ್ತಾರೆ. ಆದರೆ ಫರಿಷ್ಠೆ ಅರ್ಥಾತ್ ಹಳೆಯ ಸಾಧಾರಣ ಸ್ಥಿತಿ ಚಲನೆಯಿಂದಲೂ ಸಹ ಭಿನ್ನರಾಗಿರ್ತಾರೆ. ಈಗ ನಿಮ್ಮ ಟಾಪಿಕ್ ಇದೆ ಅಲ್ಲವೇ, ಸಮಯದ ಕರೆ ಅಂದ ಮೇಲೆ ಈಗ ಸಮಯದ ಕರೆ ತಾವು ವಿಶೇಷ ಮಹಾನಾತ್ ವಿಶೇಷ ಮಹಾನಾತ್ಮಗಳ ಪ್ರತಿ ಇದೇ ಆಗಿದೆ. ಈಗ ಫರಿಷ್ಠೆ ಅರ್ಥಾತ್ ಅಲೌಕಿಕ ಜೀವನದ ಸ್ವರೂಪದಲ್ಲಿ ಕಾಣಿಸಲಿ. ಇದು ಆಗಲು ಸಾಧ್ಯವೇ? ಶಿಕ್ಷಕಿಯರು ಹೇಳಿ, ಆಗಲು ಸಾಧ್ಯವೇ? ಯಾವಾಗಾಗೋದು? ಆಗಲು ಸಾಧ್ಯ. ಇದಂತೂ ಬಹಳ ಒಳ್ಳೆಯ ಮಾತಾಗಿದೆ. ಯಾವಾಗಾಗೋದು? ಒಂದು ವರ್ಷ ಬೇಕೆ? ಎರಡು ಸಾವಿರ ವರ್ಷ ಪೂರ್ತಿಯಾಗಿ ಬಿಡಬೇಕೆ? ಯಾರು ತಿಳಿತೀರಿ? ಸ್ವಲ್ಪ ಸಮಯವಂತೂ ಬೇಕು. ಹೋಗಲಿ, ಒಂದು ವರ್ಷವಲ್ಲ, ಆರು ತಿಂಗಳು, ಆರು ತಿಂಗಳು ಅಲ್ಲ, ಮೂರು ತಿಂಗಳು ಬೇಕೇ? ಇದರಲ್ಲಿ ಕೈ ಎತ್ತುತ್ತಿಲ್ಲ. ನಿಮ್ಮ ಸ್ಲೋಗನ್ ಏನಾಗಿದೆ ನೆನಪಿದೆಯೇ? ಈಗಿಲ್ಲದಿದ್ದರೆ ಮತ್ತಿನ್ನೆಂದಿಗೂ ಇಲ್ಲ. ಈ ಸ್ಲೋಗನ್ ಯಾರದ್ದಾಗಿದೆ? ಬ್ರಾಹ್ಮಣರದ್ದಾಗಿದೆಯೇ ಅಥವಾ ದೇವತೆಗಳದ್ದಾಗಿದೆಯೇ? ಬ್ರಾಹ್ಮಣರದ್ದಾಗಿದೆ ಅಲ್ಲವೇ? ಈ ಹೊಸ ಶತಮಾನದಲ್ಲಿ ಬಾಪ್ದಾದರವರು ಇದನ್ನೇ ನೋಡಲು ಬಯಸ್ತಾರೆ. ಏನೇ ಆಗಲಿ, ಆದರೆ ಅಲೌಕಿಕತೆ ಹೋಗದಿರಲಿ. ಇದಕ್ಕಾಗಿ ಕೇವಲ ನಾಲ್ಕು ಶಬ್ದಗಳ ಗಮನ ಇಡಬೇಕಾಗ್ತದೆ. ಅದ್ಯಾವುದು? ಆ ಮಾತುಗಳು ಹೊಸದೇನಲ್ಲ, ಹಳೆಯದ್ದೇ, ಕೇವಲ ರಿವಿಷನ್ ಮಾಡಿಸ್ತಿದ್ದಾರೆ. ಒಂದು ಮಾತು ಶುಭ ಚಿಂತಕ, ಎರಡನೆಯದ್ದು ಶುಭ ಚಿಂತನೆ, ಮೂರನೆಯದ್ದು ಶುಭ ಭಾವನೆ. ಇವರು ಬದಲಾದರೆ ನಾನು ಬದಲಾಗ್ತೇನೆ ಎಂಬ ಭಾವನೆ ಅಲ್ಲ. ಅವರ ಪ್ರತಿಯೂ ಸಹ ಶುಭ ಭಾವನೆ, ತಮ್ಮ ಪ್ರತಿಯೂ ಸಹ ಶುಭ ಭಾವನೆ. ಹಾಗೂ ನಾಲ್ಕನೆಯದು ಶುಭ ಶ್ರೇಷ್ಠ ಸ್ಮೃತಿ ಹಾಗೂ ಸ್ವರೂಪ. ಕೇವಲ ಒಂದು ಶುಭ ಶಬ್ದವನ್ನು ನೆನಪಿಟ್ಟುಕೊಳ್ಳಿ, ಇದರಲ್ಲಿ ನಾಲ್ಕು ಮಾತುಗಳು ಬರ್ತವೆ. ಕೇವಲ ನಾವು ಎಲ್ಲದರಲ್ಲಿಯೂ ಶುಭ ಶಬ್ದವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ಇದನ್ನಂತೂ ಬಹಳ ಬಾರಿ ಕೇಳಿದ್ದೇವೆ, ಬಹಳ ಬಾರಿ ಹೇಳಿದ್ದೇವೆ. ಈಗ ಸ್ವರೂಪದಲ್ಲಿ ತರುವ ಗಮನವನ್ನಿಡಬೇಕು. ಬಾಪ್ದಾದರವರು ತಿಳಿದಿದ್ದಾರೆ, ನೀವೇ ತಯಾರಾಗಬೇಕು. ಮತ್ತು ಮುಂದೆ ಯಾರು ಬರುವವರಿದ್ದಾರೆ ಅವರಂತೂ ಸಾಕಾರ ರೂಪದಲ್ಲಿ ನಿಮ್ಮನ್ನೇ ನೋಡ್ತಾರೆ. ಇಂದು ವರ್ಷದ ಅಂತಿಮ ದಿನ ಆಗಿದೆ ಅಲ್ಲವೇ? ಬಾಪ್ದಾದರವರು ಮೆಜಾರಿಟಿ ಮಕ್ಕಳ ವರ್ಷದ ಲೆಕ್ಕಪಟ್ಟಿಯನ್ನು ನೋಡಿದರು. ಏನು ನೋಡಿರಬಹುದು? ಮುಖ್ಯ ಒಂದು ಕಾರಣವನ್ನು ನೋಡಿದರು. ಬಾಪ್ದಾದರವರು ನೋಡಿದರು, ಅಳಿಸುವ ಹಾಗೂ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಕಡಿಮೆ ಇದೆ. ಅಳಿಸುತ್ತಾರೆ, ಉಲ್ಟಾ ನೋಡುವುದು, ಕೇಳುವುದು, ಯೋಚಿಸುವುದು, ಕಳೆದು ಹೋದದ್ದನ್ನು ಅಳಿಸ್ತಾರೆ. ಆದರೆ ನೀವು ಹೇಳುತ್ತೀರಲ್ಲವೇ, ಒಂದಾಗಿದೆ ಕಾನ್ಶಿಯಸ್ ಜಾಗೃತ ಸ್ಥಿತಿ, ಇನ್ನೊಂದು ಸಬ್ ಕಾನ್ಶಿಯಸ್ ಅವಚೇತನ. ಅಳಿಸ್ತೀರಿ, ಆದರೆ ಮನಸ್ಸಿನ ಪ್ಲೇಟ್ ಎಂದು ಹೇಳಿ, ಸ್ಲೇಟ್ ಎಂದು ಆದರೂ ಹೇಳಿ, ಕಾಗದ ಎಂದಾದರೂ ಹೇಳಿ, ಏನೇ ಹೇಳಿ ಪೂರ್ತಿಯಾಗಿ ಅಳಿಸಿರುವುದಿಲ್ಲ. ಏಕೆ ಅಳಿಸಲಾಗುತ್ತಿಲ್ಲ? ಅದರ ಕಾರಣವಾಗಿದೆ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ ಪವರ್ಫುಲ್ ಇಲ್ಲ. ಸಮಯಾನುಸಾರ ಸಮಾವೇಶ ಮಾಡಿಕೊಳ್ತೀರಿ, ಆದರೆ ಮತ್ತೆ ಸಮಯ ಬಂದಾಗ ಹೊರಬರ್ತದೆ. ಆದ್ದರಿಂದ ಯಾವ ನಾಲ್ಕು ಮಾತುಗಳನ್ನು ಬಾಪ್ದಾದರವರು ಹೇಳಿದರೂ ಅದು ಸದಾ ನಡೆಯೋದಿಲ್ಲ. ಒಂದು ವೇಳೆ ತಿಳಿದುಕೊಳ್ಳಿ, ಮನಸ್ಸಿನ ಪ್ಲೇಟ್ ಅಥವಾ ಕಾಗದ ಪೂರ್ತಿಯಾಗಿ ಸ್ವಚ್ಛವಾಗಿಲ್ಲ, ಪೂರ್ತಿಯಾಗಿ ಅಳಿಸಿಲ್ಲ ಎಂದರೆ ಅದರ ಮೇಲೆ ಒಂದು ವೇಳೆ ಬೇರೆ ಏನಾದರೂ ಬರೆಯಲು ಹೋದರೆ ಸ್ಪಷ್ಟವಾಗಿ ಇರುತ್ತದೆಯೇ? ಅರ್ಥಾತ್ ಸರ್ವಗುಣ ಸರ್ವಶಕ್ತಿಗಳ ಧಾರಣೆ ಮಾಡಲು ಬಯಸಿದರೂ ಸಹ ಸದಾ ಹಾಗೂ ಸಂಪೂರ್ಣ ಪರ್ಸೆಂಟೇಜಿನಲ್ಲಿ ಆಗುವುದೇ? ಸಂಪೂರ್ಣ ಸ್ವಚ್ಛವಾಗಿರಬೇಕು, ಶುದ್ಧವಾಗಿರಬೇಕು. ಆಗಲೇ ಈ ಶಕ್ತಿಗಳನ್ನು ಸಹಜವಾಗಿ ಕಾರ್ಯದಲ್ಲಿ ತೊಡಗಿಸಬಹುದು. ಇದೇ ಕಾರಣವಾಗಿದೆ ಬಹುತೇಕರ ಸ್ಲೇಟ್ ಸ್ವಚ್ಛ ಹಾಗೂ ಶುದ್ಧವಾಗಿಲ್ಲ. ಸ್ವಲ್ಪ ಸ್ವಲ್ಪವೂ ಸಹ ಕಳೆದು ಹೋದ ಮಾತುಗಳು ಅಥವಾ ಕಳೆದ ಚಲನೆ, ವ್ಯರ್ಥ ಮಾತುಗಳು ಹಾಗೂ ವ್ಯರ್ಥ ಚಲನೆ ಸೂಕ್ಷ್ಮ ರೂಪದಲ್ಲಿ ಸಮಾವೇಶವಾಗಿರ್ತದೆ. ಅಂದರೆ ನಂತರದ ಸಮಯದಲ್ಲಿ ಸಾಕಾರ ರೂಪದಲ್ಲಿ ಬರ್ತದೆ. ಅಂದ ಮೇಲೆ ಸಮಯಾನುಸಾರ ಮೊದಲೇ ಪರಿಶೀಲಿಸಿಕೊಳ್ಳಿ, ತಮ್ಮನ್ನು ತಾವು ಪರಿಶೀಲಿಸಿಕೊಳ್ಳಿ, ಬೇರೆಯವರನ್ನು ಪರಿಶೀಲಿಸಲು ಹೋಗಬೇಡಿ. ಯಾಕೆಂದರೆ ಅನ್ಯರನ್ನು ಪರಿಶೀಲಿಸುವುದು ಸಹಜ ಎನಿಸುತ್ತದೆ, ತನ್ನನ್ನು ಪರಿಶೀಲಿಸಿಕೊಳ್ಳುವುದು ಕಷ್ಟ ಎನಿಸುತ್ತದೆ. ಚೆಕ್ ಮಾಡಿಕೊಳ್ಳಿ, ತಮ್ಮ ಮನಸ್ಸಿನ ಪ್ಲೇಟ್ ವ್ಯರ್ಥದಿಂದ ಹಾಗೂ ಕಳೆದು ಹೋದ ಮಾತುಗಳಿಂದ ಸಂಪೂರ್ಣ ಸ್ವಚ್ಛವಾಗಿದೆಯೇ? ಎಲ್ಲಕ್ಕಿಂತ ಸೂಕ್ಷ್ಮ ರೂಪದಲ್ಲಿ ಪ್ರಕಂಪನಗಳ ರೂಪದಲ್ಲಿ ಉಳಿದುಕೊಂಡು ಬಿಡ್ತದೆ. ಫರಿಷ್ಠೆ ಅರ್ಥ ಸಂಪೂರ್ಣ ಶುದ್ಧ ಹಾಗೂ ಸ್ವಚ್ಛ. ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯಿಂದ ನಕಾರಾತ್ಮಕತೆಯನ್ನು ಸಹ ಸಕಾರಾತ್ಮಕ ರೂಪದಲ್ಲಿ ಪರಿವರ್ತನೆ ಮಾಡಿ ಸಮಾವೇಶ ಮಾಡಿಕೊಳ್ಳಿ. ನಕಾರಾತ್ಮಕತೆಯೇ ಇಲ್ಲ, ಸಮಾವೇಶ ಮಾಡಿಕೊಳ್ಳಿ. ಸಕಾರಾತ್ಮಕತೆಯಲ್ಲಿ ಪರಿವ ಪರಿವರ್ತನೆ ಮಾಡಿ ಸಮಾವೇಶ ಮಾಡಿಕೊಳ್ಳಿ. ಆಗ ಹೊಸ ಶತಮಾನದಲ್ಲಿ ನವೀನತೆ ಬರುವುದು. ಎರಡನೇ ಮಾತು, ಏನು ನೋಡಿದರು ಎಂದು ಹೇಳಬಹುದೇ? ಹೇಳಬಹುದೇ ಅಥವಾ ಡೋಸ್ ಜಾಸ್ತಿ ಆಯಿತೆ? ಹೇಗೆ ಬಾಪ್ದಾದರವರು ಮೊದಲು ಸಹ ಹೇಳಿದ್ದರು, ಏನಾದರೂ ಮಾಡಿ ನಾನು ನಿಮ್ಮೆಲ್ಲರನ್ನು ನನ್ನ ಜೊತೆ ಪರಮಧಾಮಕ್ಕೆ ಕರೆದುಕೊಂಡು ಹೋಗಲೇಬೇಕು. ಹೊಡೆದಾದರೂ ಕರೆದುಕೊಂಡು ಹೋಗಬೇಕು ಅಥವಾ ಪ್ರೀತಿಯಿಂದ ಆದರೂ ಕರೆದುಕೊಂಡು ಹೋಗಲೇಬೇಕು. ಅಜ್ಞಾನಿಗಳಿಗೆ ಹೊಡೆದು ಹಾಗೂ ನೀವು ಮಕ್ಕಳನ್ನು ಪ್ರೀತಿಯಿಂದ. ಇದೇ ರೀತಿ ಬಾಪ್ದಾದರವರು ಈಗಲೂ ಹೇಳ್ತಾರೆ, ಹೇಗಾದರೂ ಮಾಡಿ ಪ್ರಪಂಚದ ಮುಂದೆ ಮಹಾನಾತ್ಮಗಳನ್ನು ಫರಿಷ್ಠ ರೂಪದಲ್ಲಿ ಪ್ರತ್ಯಕ್ಷ ಮಾಡಲೇಬೇಕು. ತಯಾರಾಗಿದ್ದೀರಲ್ಲವೇ? ಬಾಪ್ದಾದರವರು ಹೇಳಿದರಲ್ಲವೇ, ಹೇಗಾದರೂ ಮಾಡಿ ತಯಾರಿಸಲೇಬೇಕು, ಇಲ್ಲವಾದರೆ ಹೊಸ ಪ್ರಪಂಚ ಹೇಗೆ ಬರುವುದು? ಒಳ್ಳೆಯದು. ಎರಡನೇ ಮಾತು ಏನು ನೋಡಿದರು? ವರ್ಷದ ಅಂತ್ಯವಾಗಿದೆ ಅಲ್ಲವೇ? ನೋಡಿ, ಬಾಪ್ದಾದರವರು ಬಹುತೇಕ ಶಬ್ದವನ್ನು ಹೇಳ್ತಿದ್ದಾರೆ, ಎಲ್ಲರೂ ಎಂದು ಹೇಳುತ್ತಿಲ್ಲ, ಬಹುತೇಕರು ಎಂದು ಹೇಳ್ತಿದ್ದಾರೆ. ಹಾಗಾದರೆ ಎರಡನೇ ಮಾತು ಏನು ನೋಡಿದರು? ಯಾಕೆಂದ್ರೆ ಕಾರಣವನ್ನು ನಿವಾರಣೆ ಮಾಡಿದಾಗಲೇ ನವ ನಿರ್ಮಾಣವಾಗುವುದು. ಅಂದ ಮೇಲೆ ಎರಡನೆಯ ಕಾರಣ ಹುಡುಗಾಟಿಕೆ ಭಿನ್ನ ಭಿನ್ನ ರೂಪದಲ್ಲಿ ನೋಡಿದರು. ಕೆಲವರಲ್ಲಿ ಬಹಳ ರಾಯಲ್ ರೂಪದ ಹುಡುಗಾಟಿಕೆಯನ್ನು ನೋಡಿದರು. ಒಂದು ಶಬ್ದ ಹುಡುಗಾಟಿಕೆಯ ಕಾರಣ ಎಲ್ಲವೂ ನಡೀತದೆ.
ಏಕೆಂದರೆ ಸಾಕಾರದಲ್ಲಂತೂ ಪ್ರತಿಯೊಬ್ಬರ ಪ್ರತಿ ಕರ್ಮವನ್ನು ಯಾರೂ ಸಹ ನೋಡಲು ಸಾಧ್ಯವಿಲ್ಲ. ಸಾಕಾರ ಬ್ರಹ್ಮ ಸಹ ಸಾಕಾರದಲ್ಲಿ ನೋಡಲು ಸಾಧ್ಯವಾಗಿಲ್ಲ. ಆದರೆ ಈಗ ಅವ್ಯಕ್ತ ರೂಪದಲ್ಲಿ ಬಯಸಿದರೆ ಪ್ರತಿಯೊಬ್ಬರ ಪ್ರತಿ ಕರ್ಮವನ್ನು ನೋಡಬಹುದು. ಗಾಯನ ಇದೆಯಲ್ಲವೇ? ಪರಮಾತ್ಮನಿಗೆ ಸಾವಿರಾರು ಕಣ್ಣುಗಳು, ಲಕ್ಷಾಂತರ ಕಣ್ಣುಗಳು, ಲಕ್ಷಾಂತರ ಕಿವಿಗಳೂ ಇವೆ. ಈಗ ನಿರಾಕಾರ ಹಾಗೂ ಅವ್ಯಕ್ತ ಬ್ರಹ್ಮ ಇಬ್ಬರೂ ಜೊತೆ ಜೊತೆ ನೋಡಬಹುದು. ಯಾರೇ ಎಷ್ಟೇ ಮುಚ್ಚಿಟ್ಟರೂ ರಾಯಲ್ಟಿ ಇಂದಲೂ ಮುಚ್ಚಿಡ್ತಾರೆ, ಸಾಧಾರಣವಲ್ಲ. ಹುಡುಗಾಟಿಕೆ ಒಂದು ದೊಡ್ಡ ರೂಪದಲ್ಲಿರ್ತದೆ, ಇನ್ನೊಂದು ಸೂಕ್ಷ್ಮ ರೂಪದಲ್ಲಿರ್ತದೆ. ಶಬ್ದ ಎರಡರಲ್ಲಿಯೂ ಒಂದೇ ಆಗಿದೆ. ಎಲ್ಲವೂ ನಡೀತದೆ. ಏನಾಗ್ತದೆ ಎಂದು ಎಂದು ಎಲ್ಲವೂ ನೋಡಿಬಿಟ್ಟಿದ್ದೇವೆ, ಏನೂ ಆಗೋದಿಲ್ಲ. ಈಗಂತೂ ನಡೆಸಿ ನಂತರ ನೋಡಲಾಗೋದು. ಇದು ಹುಡುಗಾಟಿಕೆಯ ಸಂಕಲ್ಪಗಳಾಗಿವೆ. ಬಾಪ್ತಾದರವರು ಬೇಕಾದರೆ ಎಲ್ಲರಿಗೂ ಹೇಳಬಹುದು, ಆದರೆ ನೀವು ಹೇಳುತ್ತೀರಲ್ಲವೇ ಸ್ವಲ್ಪ ಮರ್ಯಾದೆಯನ್ನು ಉಳಿಸಿ ಎಂದು. ಅಂದ ಮೇಲೆ ಬಾಪ್ತಾದರವರು ಸಹ ಮರ್ಯಾದೆಯನ್ನು ಉಳಿಸ್ತಾರೆ. ಆದರೆ ಈ ಹುಡುಗಾಟಿಕೆಯ ಪುರುಷಾರ್ಥವನ್ನು ತೀವ್ರವನ್ನಾಗಿ ಮಾಡಲು ಸಾಧ್ಯವಿಲ್ಲ, ಪಾಸ್ ವಿತ್ ಹಾನರ್ ಮಾಡಲು ಸಾಧ್ಯವಿಲ್ಲ. ಹೇಗೆ ಸ್ವಯಂ ಯೋಚಿಸುತ್ತೀರಲ್ಲವೇ, ಎಲ್ಲವೂ ನಡೀತದೆ, ರಿಸಲ್ಟ್ನಲ್ಲಿ ನಡೆದು ಬಿಡುತ್ತದೆ, ಆದರೆ ಹಾರಲು ಸಾಧ್ಯವಿಲ್ಲ. ಕೇಳಿದಿರಲ್ಲವೇ, ಯಾವ ಎರಡು ಮಾತುಗಳನ್ನು ನೋಡಿದರೂ ಪರಿವರ್ತನೆಯಲ್ಲಿ ಯಾವುದಾದರೂ ಒಂದು ರೂಪದಲ್ಲಿ ಪ್ರತಿಯೊಬ್ಬರಲ್ಲಿಯೂ ಬೇರೆ ಬೇರೆ ರೂಪದ ಹುಡುಗಾಟಿಕೆ ಇದೆ. ಆ ಸಮಯ ಬಾಪ್ತಾದರವರು ಮುಳ್ ಮುಗುಳ್ನಗ್ತಾರೆ. ಮಕ್ಕಳು ಹೇಳ್ತಾರೆ, ನೋಡೋಣ ಏನಾಗುವುದು. ಬಾಪ್ತಾದರವರು ಸಹ ಹೇಳ್ತಾರೆ, ಏನಾಗುವುದು ನೀವೇ ನೋಡಿಕೊಳ್ಳಿ. ಇಂದು ಇದನ್ನು ಏಕೆ ಹೇಳುತ್ತಿದ್ದೇವೆ? ಏಕೆಂದರೆ ಬಯಸಿ ಅಥವಾ ಬಯಸದಿರಿ, ಬಲವಂತವಾಗಿಯಾದರೂ ನಿಮ್ಮನ್ನು ತಯಾರಿಸಲೇಬೇಕು ಹಾಗೂ ನೀವು ತಯಾರಾಗಲೇಬೇಕು. ಇಂದು ಸ್ವಲ್ಪ ಕಠಿಣವಾಗಿ ಹೇಳಿದ್ದೇವೆ, ಏಕೆಂದರೆ ನೀವು ಯೋಜನೆಗಳನ್ನು ತಯಾರಿಸುತ್ತಿರುವಿರಿ, ಇದನ್ನು ಮಾಡ್ತೇವೆ ಅದನ್ನು ಮಾಡ್ತೇವೆ, ಆದರೆ ಕಾರಣ ನಿವಾರಣೆ ಆಗೋದಿಲ್ಲ, ಅಂದರೆ ಟೆಂಪರವರಿ ಆಗ್ತದೆ. ನಂತರ ಯಾವುದೇ ಮಾತು ಬಂದು ಬಿಟ್ಟರೆ ಹೇಳ್ತೀರಿ, ಮಾತೇ ಈ ರೀತಿ ಇತ್ತಲ್ಲವೇ, ಕಾರಣವೇ ಈ ರೀತಿ ಇತ್ತು, ನನ್ನ ಲೆಕ್ಕಾಚಾರವೇ ಈ ರೀತಿ ಇದೆ, ಆದ್ದರಿಂದ ತಯಾರಾಗಲೇಬೇಕು. ಒಪ್ಪಿಗೆ ಇದೆಯಲ್ಲವೇ? ಶಿಕ್ಷಕಿಯರೇ ಒಪ್ಪಿಗೆ ಇದೆಯೇ? ವಿದೇಶಿಯರೇ ಒಪ್ಪಿಗೆ ಇದೆಯೇ? ಬಾಪ್ತಾದರವರು ಹೇಳ್ತಾರೆ, ಆಗಲೇಬೇಕು. ನಂತರ ಹೊಸ ಶತಮಾನದಲ್ಲಿ ಆದೆವು ಎಂದು ಹೇಳುವಿರಿ, ಸರಿಯಲ್ಲವೇ? ಕಡಿಮೆ ಎಂದರೆ ಕಡಿಮೆ ಸಮಯ ತೆಗೆದುಕೊಳ್ಳಬೇಕು. ಆದರೂ ಸಹ ಬಾಪ್ತಾದರವರು ಒಂದು ವರ್ಷವನ್ನು ಕೊಡ್ತಿದ್ದಾರೆ. ಈಗಂತೂ ಸಹಜವಲ್ಲವೇ? ಆರಾಮಾಗಿ ಮಾಡಿ. ಆರಾಮದ ಅರ್ಥವಾಗಿದೆ ಆ ರಾಮ ಅರ್ಥಾತ್ ತಂದೆಯನ್ನು ನೆನಪು ಮಾಡಿ ನಂತರ ಮಾಡುವುದು. ಆ ಹಾಸಿಗೆ ಮೇಲೆ ಮಾಡುವ ಆರಾಮ ಮಾಡಬೇಡಿ. ಬಾಪ್ತಾದರವರಿಗೆ ನಿಮ್ಮೊಂದಿಗೆ ಬಹಳ ಪ್ರೀತಿ ಇದೆಯೇ? ಅಥವಾ ನಿಮ್ಮ ಪ್ರೀತಿ ತಂದೆಗಿಂತಲೂ ಜಾಸ್ತಿ ಇದೆಯೇ? ಯಾರ ಪ್ರೀತಿ ಜಾಸ್ತಿ, ತಂದೆಯದ್ದೇ ಅಥವಾ ನಿಮ್ಮದೇ? ಬಾಪ್ತಾದರವರಿಗೆ ನಿಮ್ಮೆಲ್ಲರ ಮೇಲೆ ನಿಶ್ಚಯವಿದೆ. ನೀವೆಲ್ಲ ಮಕ್ಕಳು ಪ್ರೀತಿಯ ರಿಟರ್ನ್ ಅವ್ಯಕ್ತ ಬ್ರಹ್ಮ ತಂದೆಯ ಸಮಾನ ಅವಶ್ಯವಾಗಿ ಆಗುವಿರಿ. ಆಗುವಿರಲ್ಲವೇ? ಬಾಪ್ತಾದರವರು ಬಿಡೋದಿಲ್ಲ. ಪ್ರೀತಿ ಇದೆ ಅಲ್ಲವೇ? ಯಾರೊಂದಿಗೆ ಪ್ರೀತಿ ಇದೆ ಅವರ ಜೊತೆಯನ್ನು ಎಂದೂ ಬಿಡಲಾಗೋದಿಲ್ಲ.
ಅಂದಮೇಲೆ ಬ್ರಹ್ಮ ತಂದೆಗೆ ನಿಮ್ಮ ಮೇಲೆ ಬಹಳ ಪ್ರೀತಿ ಇದೆ. ನಿಮಗಾಗಿ ಕಾಯ್ತಾ ಇರ್ತಾರೆ, ಯಾವಾಗ ನನ್ನ ಮಕ್ಕಳು ಬರುವರು, ಸಮಾನರಂತೂ ಆಗುವಿರಲ್ಲವೇ? ಬ್ರಹ್ಮ ತಂದೆಯ ಒಂದು ಆತ್ಮಿಕ ವಾರ್ತಾಲಾಪವನ್ನು ಹೇಳ್ತೇವೆ. ಬ್ರಹ್ಮ ತಂದೆ ಶಿವತಂದೆಯೊಂದಿಗೆ ಹೇಳ್ತಾರೆ, ನೀವು ಮಕ್ಕಳಿಂದ ದಿನಾಂಕವನ್ನು ನಿಗದಿ ಮಾಡಿಸಿ, ನಾನು ಎಲ್ಲಿವರೆಗೆ ಪ್ರ ಪ್ರತೀಕ್ಷಿಸಲಿ, ಈ ದಿನಾಂಕವನ್ನು ನಿಗದಿ ಮಾಡಿಸಿ. ಆಗ ಶಿವತಂದೆ ಏನು ಹೇಳುವರು? ಮುಗುಳ್ನಗ್ತಾರೆ. ಬಾಪ್ತಾದರವರು ಆದರೂ ಸಹ ಹೇಳ್ತಾರೆ, ಮಕ್ಕಳೇ ದಿನಾಂಕವನ್ನು ನಿಗದಿ ಮಾಡ್ತಾರೆ, ಬಾಪ್ತಾದರವರು ಮಾಡೋದಿಲ್ಲ. ಬ್ರಹ್ಮ ಬಾಬಾರವರು ಬಹಳ ನೆನಪು ಮಾಡ್ತಾರೆ. ಅಂದ ಮೇಲೆ ದಿನಾಂಕವನ್ನು ನಿಗದಿ ಮಾಡುವಿರಾ? ಹೊಸ ವರ್ಷದಲ್ಲಿ ಈ ರೀತಿ ಸಮಾನರಾಗುವ ದೃಢ ಸಂಕಲ್ಪ ಮಾಡಿ ಲಕ್ಷ್ಯವನ್ನಿಡಿ, ನಾವು ಫರಿಷ್ಠೆ ಆಗಲೇಬೇಕು. ಈಗ ಹಳೆಯ ಮಾತನ್ನು ಸಮಾಪ್ತಿ ಮಾಡಿ, ತಮ್ಮ ಅನಾದಿ ಹಾಗೂ ಆದಿ ಸಂಸ್ಕಾರವನ್ನು ಇಮರ್ಜ್ ಮಾಡಿ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ನಡೆದಾಡುತ್ತಾ ಓಡಾಡುತ್ತಾ ನಾನು ತಂದೆಯ ಸಮಾನ ಫರಿಷ್ಠೆಯಾಗಿದ್ದೇನೆ, ನನ್ನ ಹಳೆಯ ಸಂಸ್ಕಾರಗಳೊಂದಿಗೆ ಹಳೆಯ ಮಾತುಗಳೊಂದಿಗೆ ಯಾವುದೇ ಸಂಬಂಧವಿಲ್ಲ. ತಿಳಿಯಿತೆ? ಈ ಪರಿವರ್ತನೆಯ ಸಂಕಲ್ಪಕ್ಕೆ ನೀರು ಹಾಕ್ತಾ ಇರಿ. ಹೇಗೆ ಬೀಜಕ್ಕೆ ನೀರು ಬೇಕಾಗ್ತದೆ, ಬೆಳಕು ಬೇಕಾಗ್ತದೆ, ಆಗಲೇ ಫಲ ಸಿಗ್ತದೆ. ಅಂದಮೇಲೆ ಈ ಸಂಕಲ್ಪಕ್ಕೆ ಬೀಜಕ್ಕೆ ಸ್ಮೃತಿಯ ನೀರನ್ನು ಹಾಗೂ ಬೆಳಕನ್ನು ಕೊಡ್ತಾ ಇರಿ. ಮತ್ತೆ ಮತ್ತೆ ರಿವೈಸ್ ಮಾಡಿ. ಬಾಪ್ತಾದರವರೊಂದಿಗೆ ನನ್ನ ಪ್ರತಿಜ್ಞೆ ಏನಾಗಿದೆ? ಒಳ್ಳೆಯದು. ನಾಲ್ಕಾರು ಕಡೆಯ ಮಹಾನಾತ್ಮಗಳಿಗೆ ಸದಾ ಪರಿವರ್ತನೆಯ ಶಕ್ತಿಯನ್ನು ಪ್ರತಿ ಸಮಯ ಕಾರ್ಯದಲ್ಲಿ ತೊಡಗಿಸುವಂತಹ ವಿಶ್ವ ಪರಿವರ್ತಕ ಆತ್ಮಗಳಿಗೆ, ಸದಾ ದೃಢ ನಿಶ್ಚಯದಿಂದ ಪ್ರತ್ಯಕ್ಷ ಸ್ವರೂಪವನ್ನು ತೋರಿಸುವಂತಹ ಬ್ರಾಹ್ಮಣ ಸ್ವಫರಿಷ್ಠ ಆತ್ಮಗಳಿಗೆ, ಸದಾ ಒಬ್ಬ ತಂದೆಯ ಒಬ್ಬ ತಂದೆ ಬೇರೊಬ್ಬರಿಲ್ಲ, ತಂದೆಯ ಸಮಾನರಾಗುವಂಥವರಿಗೆ ಬಾಪ್ತಾದರವರ ಪ್ರೀತಿಯ ರಿಟರ್ನ್ ಕೊಡುವಂತಹ ಮಹಾನಾತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ನಾಲ್ಕಾರು ಕಡೆಯ ಮಕ್ಕಳಿಗೆ ಹೊಸ ವರ್ಷ, ಹೊಸ ಯುಗದ, ಹೊಸ ಜೀವನದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಬ್ರಹ್ಮ ತಂದೆಯ ಮೂಲಕ ಉಚ್ಚರಿತ ಮಹಾವಾಕ್ಯಗಳನ್ನು ಸದಾ ನೆನಪಿಟ್ಟುಕೊಳ್ಳಿ. ನಿರಾಕಾರಿ, ನಿರಹಂಕಾರಿ, ಜೊತೆಯಲ್ಲಿ ನವನಿರ್ಮಾಣಧಾರಿ, ಸದಾ ನಿರ್ಮಾಣ ಹಾಗೂ ನಿರ್ಮಾಣದ ಕರ್ತವ್ಯದ ಸಮತೋಲನ ಇಟ್ಟುಕೊಳ್ತಾ ಹಾರ್ತಾ ಇರಿ. ಈ ವರ್ಷದಲ್ಲಿ ವಿಶೇಷವಾಗಿ ಸ್ವಪರಿವರ್ತನೆಯ ವಿಶೇಷತೆಯನ್ನು ಸಮ್ಮುಖದಲ್ಲಿಟ್ಟುಕೊಳ್ತಾ ಹಾರುತ್ತಾ ಹಾಗೂ ಹಾರಿಸುತ್ತಾ ಇರಿ. ಸದಾ ಬ್ರಹ್ಮ ತಂದೆಯನ್ನು ಪ್ರತಿಯೊಂದು ಹೆಜ್ಜೆಯಲ್ಲಿ ಫಾಲೋ ಫಾದರ್ ಮಾಡ್ತಾ ಇರಿ. ಶುಭಾಶಯಗಳು, ಶುಭಾಶಯಗಳು, ಪದಮದಷ್ಟು ಶುಭಾಶಯಗಳು. ಒಳ್ಳೆಯದು. ವರದಾನ: ಸ್ವಯಂನ ಚಕ್ರವನ್ನು ತಿಳಿದು ಜ್ಞಾನಿ ಆತ್ಮರಾಗುವ ಪ್ರಭು ಪ್ರಿಯ ಭವ. ಈ ಸೃಷ್ಟಿ ಚಕ್ರದಲ್ಲಿ ಆತ್ಮದ ಏನೇನು ಪಾತ್ರವಿದೆ ಅದನ್ನು ತಿಳಿಯೋದು, ಅರ್ಥಾತ್ ಸ್ವದರ್ಶನ ಚಕ್ರಧಾರಿಯಾಗೋದು.
ಇಡೀ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಂಡು ಯಥಾರ್ಥ ರೀತಿಯಲ್ಲಿ ಧಾರಣೆ ಮಾಡುವುದೇ ಸ್ವದರ್ಶನ ಚಕ್ರವನ್ನು ತಿರುಗಿಸುವುದಾಗಿದೆ. ಸ್ವಯಂನ ಚಕ್ರವನ್ನು ತಿಳಿಯುವುದು ಅರ್ಥಾತ್ ಜ್ಞಾನಿ ಆತ್ಮರಾಗುವುದು. ಇಂತಹ ಜ್ಞಾನಿ ಆತ್ಮನೇ ಪ್ರಭು ಪ್ರಿಯರಾಗಿದ್ದಾರೆ. ಅವರ ಮುಂದೆ ಮಾಯೆ ನಿಲ್ಲಲು ಸಾಧ್ಯವಿಲ್ಲ. ಈ ಸ್ವದರ್ಶನ ಚಕ್ರವೇ ಭವಿಷ್ಯದಲ್ಲಿ ಚಕ್ರವರ್ತಿ ರಾಜರನ್ನಾಗಿ ಮಾಡ್ತದೆ. ಸುವಾಕ್ಯ: ಪ್ರತಿಯೊಂದು ಮಗು ತಂದೆಯ ಸಮಾನ ಪ್ರತ್ಯಕ್ಷ ಪ್ರಮಾಣವಾದರೆ ಪ್ರಜೆಗಳು ಬಹಳ ಬೇಗನೆ ತಯಾರಾಗ್ತಾರೆ. ಒಳ್ಳೆಯದು. ಓಂ ಶಾಂತಿ.